ಇದ್ರ ಬಗ್ಗೆ ಮಾತನಾಡ್ಬೇಕಾ? ಮ್ಯಾಜಿಕ್ ಇದ್ದೇ ಇರುತ್ತೆ. ಫ್ಯಾಂಟಾಸ್ಟಿಕ್. ಇದರ ಪ್ರತಿಕೆ because first time ನಮ್ಮ ತರುಣ್ ಅವ್ರು ನೋಡಿರೋದ್ರಿಂದ, ತರುಣ್ ಹೇಗಿತ್ತು ಈ ಒಂದು ತುಣುಕು?
ಈಗ ಯೂಶುವಲ್ ಆಗಿ ಭಟ್ ಸರ್ ಸಾಂಗ್ ಲಿರಿಕ್ಸ್ ಇದೆ ಅಂತಂದ್ರೆ ಅದೊಂಥರ ಕ್ಯೂರಿಯಾಸಿಟಿ ನಮ್ಗೆಲ್ಲರಿಗೂ. ಸೊ ಏನೋ ಒಂದು ಕ್ಯಾಚಿ ಲೈನ್ಸ್ ಅಂದ್ರೆ ಯೂತ್ ಕನೆಕ್ಟ್ ಆಗೋ ತರ, ಅಂಡರ್ ಕರೆಂಟ್ ಒಂದು ಫಿಲಾಸಫಿ, ಈ ತರದ್ ಎಲ್ಲಾನು ಒಂದು ಮಿಕ್ಸ್ ಮಾಡಿರ್ತಾರೆ ಅವರು. ಸೊ ಎಂಟ್ರಿ ನೋಡಿ ತುಂಬಾ ಈಸಿಯಾಗಿ ಕ್ಯಾಚ್ ಆಗುವಂತ ಸಿಮ್ ಸಿಮ್ಕೆ ಅಂತ ಒಂದೇನೋ ಅವರೇ ತಗೊಂಡ್ಬರ್ತಾರೆ ಒಂದು ವರ್ಡ್.
ಹೌದು.
ಸೊ ಆ ತರದ್ದು ತುಂಬಾ ಕ್ಯಾಚಿ ಆಗಿದೆ. ಪೆಪ್ಪಿ ಸಾಂಗ್ ಚೆನ್ನಾಗಿದೆ.
ಈಗ ನಿನ್ನ ಹಾಡನ್ನು ತರುಣ್ ವಿಚಾರ ಖಂಡಿತ ಹೇಳಬೇಕು. ಪ್ರತಿಭೆ ಅಂತ ಬಂದಾಗ ಚಿಕ್ಕವರು ದೊಡ್ಡವರು ನಾವ್ ಯಾವಾಗ್ಲೂ ಜೊತೆ ಇದೀವಿ ಅಂತ ಮುಂದೆ ಬರುವಂತ ಅತ್ಯದ್ಭುತ ವ್ಯಕ್ತಿತ್ವ ನಮ್ಮ ತರುಣ್ದು. ತರುಣ್, ದಯವಿಟ್ಟು.
ವಾವ್, ಯಾವ ಥರದ ಪಾತ್ರನೇ ಆಗಿರ್ಲಿ, ಆ ಎಲ್ಲದಕ್ಕೂ ನಾನು ಸೈ ಅಂತ ಇವತ್ತು ಹೀರೋ ಆಗಿ ಮಿಂಚ್ತಿರುವಂತಹ ಮಡೆನೂರ್ ಮನು ಹಾಗೆ ಇಡೀ ಕುಲದಲ್ಲಿ ಕೀಳ್ಯಾವುದು ಸಿನಿಮಾ ತಂಡಕ್ಕೆ ಆಲ್ the best. ದಯವಿಟ್ಟು ಎಲ್ಲ ಸೆಂಟ್ರಿಗೆ ಬರಬೇಕು ಒಂದು ಗ್ರೂಪ್ ಫೋಟೋಗೋಸ್ಕರ please. Yogaraj Bhat sir, Manumurthy sir,
ನಮ್ಮ ಟೀಮ್ ಎಲ್ಲ ದಯವಿಟ್ಟು ಬನ್ನಿ.
ಹಾಗೆ ಇದು ವಿಶೇಷವಾಗಿ ಈಗ ಸಾಂಗ್ ರಿಲೀಸ್ ಆಗಿದೆ, ಸಾಂಗ್ ರಿಲೀಸ್ ಆಗಿದೆ.
ಮಂಜು ಬನ್ನಿ, ರವಿ ರವಿನ್ ಕರಿ, ರವಿ ನಮ್ಮ ಚಿತ್ರದ ಗೋಳೈಕೊಂಡು ಎಲ್ಲರನ್ನೂ ಆಟ ಮಾಡಿ.
ಒಂದ್ ದಿವಸ ಕುಲದಲ್ಲಿ ಕೀಳ್ಯಾವುದೋ ದಿನ ಅನ್ಕೊಂಡು ಒಂದ್ ಐದೈದು ಆರು ರೀಲ್ಸ್ ಮಾಡಿ ನಾನು ಬರ್ತೀನಿ ನಿಮ್ ಜೊತೆ, ಹೆಂಗ್ ಬೇಕಾದ್ರೂ ಸ್ಟೆಪ್ ಹಾಕೋಣ.
ಅರೆ ವಾ,
ಹಾಗೆ ನಮ್ಮ ಸಿನಿಮಾದಲ್ಲಿ ಆಕ್ಟ್ ಮಾಡಿರೋರು ಆ,
ಅಪ್ಪ ಸೆಟ್ಟು ಅನಿಲು.
ಮಂಜು ಸುತಿಯವರು, ಆ, ಶ್ರೀಕಾಂತ್ ಜಾಕ್ಸನ್, ನಾಗು ಯಾದವ್, ಆ, ಕಬಾಬ್ ಮಂಜಣ್ಣ, ಗಂಗಕ್ಕ ಮಂಜಣ್ಣ ಎಲ್ಲರೂ ಕೂಡ ಬನ್ನಿ ಟೀಮ್ ಆಗಿ. ನಾನು ಹೆಸರುಗಳು ಮರ್ತಿದ್ರೆ ಬೇಜಾರಾಗ್ಬೇಡಿ. ಯಾರ್ಯಾರು ನಮ್ಮ ಸಿನಿಮಾದಲ್ಲಿ ಆಕ್ಟ್ ಮಾಡಿದಾರೆ ದಯಮಾಡಿ ಬನ್ನಿ ವೇದಿಕೆ ಮೇಲೆ. ಮರ್ತಿದ್ರೆ ಹೆಸರು ಬೇಜಾರಾಗ್ಬೇಡಿ.
ಬರ್ಲಿ ಎಲ್ಲ ಎಲ್ಲ ಸಹ ಕಲಾವಿದರಿಗೆ.